ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ obbattu ತೊಗ ಇದು ಹುರುಳಿ ಕಾಳಲ್ಲಿ obbattu ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನಾವು ಯುಗಾದಿ ಹಬ್ಬಕ್ಕೆ ತೊಗರಿಬೇಳೆ ಎಲ್ಲ ಕಾಯಿ holige ಇಲ್ಲ ಅಂತಂದರೆ ಕಡಲೆಬೇಳೆಯಿಂದ ಮಾಡ್ತೀವಿ. ಆದರೆ ನಾನಿವತ್ತು ಹುರುಳಿ ಕಾಳಲ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ನಾನು ನೂರು ಗ್ರಾಮ್ ಹುರುಳಿಕಾಳು ಒಂದು ಟೂ ಅವರ್ಸ್ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಬೇಯಿಸ್ಬೋದು, ಬಟ್ ನೆನೆಸಿಟ್ಕೊಂಡ್ರೆ ಬೇಗ ಬೇಯುತ್ತೆ ಇದು. ಹಾಗಾಗಿ ಒನ್ ಅವರ್ ಅಥವಾ ಟೂ ಅವರ್ಸ್ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಒಂದು ನೂರು ಗ್ರಾಮಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಬೆಲ್ಲನೂ ಅಷ್ಟೇ ಒಂದು ಏಯ್ಟಿ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಬೆಲ್ಲ ಒಂದು ನೂರು ಗ್ರಾಮ್ ತಗ್ ತೊಗೊಂಡಿದ್ದೀನಿ. ಸ್ವೀಟ್ ನೋಡಿಕೊಂಡು ಹಾಕ್ಕೊತೀನಿ ನಾನು ಇದನ್ನು. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಕಣಕ ಇದು ಮಾಡ್ಕೊಳಕ್ಕೆ ಹಿಟ್ಟು ಕಳಿಸ್ಕೊಳೋದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಸ್ವಲ್ಪ. ಮತ್ತು ಚಿರೋಟಿ ರವೆ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಸ್ವಲ್ಪ, ಇದು ಕಣಕಕ್ಕೆ ಮತ್ತು ಹೂರಣಕ್ಕೆ ಎರಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಚಿಟಿಕೆ ಹಾಕ್ತೀನಿ. ಸ್ವಲ್ಪ ಹಳದಿ ಅಂದರೆ ಅರಿಶಿನ ಪುಡಿ ಒಂದು ಸ್ವಲ್ಪ, ಇದು ಕಣಕ ಕಲಿಸ್ಕೊಳಕ್ಕೋಸ್ಕರ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ನೀರು ಒಂದು ಗ್ಲಾಸ್ ತೊಗೊಂಡಿದ್ದೀನಿ ಬೇಯಿಸೋಕ್ಕೆ. ಪ್ಲಸ್ ನಾವು ಇದನ್ನು ಕಣಕ ರೆಡಿ ಮಾಡ್ಕೊಬೇಕಲ್ಲ, ಅದಕ್ಕೂ ಸೇರಿ ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಬೇಕು ಅಂದರೆ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಈಗ ಮೊದಲಿಗೆ ನಾವು ಕಣಕ ಕಲಿಸ್ಕೊಳ್ಳೋಣ. ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ. ನಾವು ಚಿರೋಟಿ ರವೆನ ಎರಡು ಕಪ್ ತೊಗೊಬೇಕು. ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡ್ರೆ ಎರಡು ಕಪ್ ಚಿರೋಟಿ ರವೆ ತೊಗೊಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಎರಡು ಕಪ್ ತೊಗೊಬೇಕು. ಇದಕ್ಕೊಂದು ಚಿಟಿಕೆ ಉಪ್ಪು ತೊಗೊಳೋಣ. ಚಿಟಿಕೆ ಒಂದು ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕೋಣ ಉಪ್ಪು. ಕೆಲವೊಂದು ಜನ ಹಾಕೋಣಲ್ಲ, ಸ್ವಲ್ಪ ಉಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸ್ವಲ್ಪ ಅರಿಶಿನ ಬೆರೆಸ್ಕೊತಾ ಇದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಯೂಸ್ ಮಾಡ್ತೀನಿ. ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕೋತೀನಿ, ಒಂದೆರಡು ಸ್ಪೂನಷ್ಟು. ಈಗೆಲ್ಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ. ಫಸ್ಟು ಕಣಕ ಯಾಕೆ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಂದರೆ, ಒನ್ ಅವರು ಚೆನ್ನಾಗಿ ನೆಂದರೆ ಚಿರೋಟಿ ರವೆ ಚೆನ್ನಾಗಿ ಬರುತ್ತೆ, obbattu ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಮೊದಲಿಗೆ ನಾನು ಇದನ್ನು ಕಲಸಿಟ್ಕೊಂಡು ಆಮೇಲೆ ಬೇಯಿಸೋಕೆ ಇಟ್ಕೋತೀನಿ ಹುರುಳಿನ. ಯಾಕಂದರೆ ಅದು ನೆಂದಿದೆ, ಬೇಗ ಬೇಯುತ್ತದು. ನಾವು ಇದನ್ನ ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೊಬೇಕು. ಇದು ಪಕ್ಕಕ್ಕೆ ಇಡೋಣ. ಒಂದು ಸ್ವಲ್ಪ ಅರ್ಧ ಗಂಟೆ ಆಗಲಿ, ಚೆನ್ನಾಗಿ ನೆನೀಲಿ. ಸ್ವಲ್ಪ ನೀರು ಹಾಕೊಳ್ಳೋಣ, ಸುತ್ತಲೂ ಚೆನ್ನಾಗಿ ನೆನೆಯುತ್ತೆ ನೀಟಾಗಿ. ನೀರು ಕೊನೆಗೆ ತೆಗೆದ್ಬಿಡ್ಬೇಕು. ನೋಡಿ ಈ ಥರ ನೀರು ಹಾಕಿ ಒಂದು ಹಾಫ್ ಆನ್ ಅವರ್ ನೆನೆಯೋಕೆ ಇಡೋಣ. ಅದು ಅದಾದಮೇಲೆ ಈಗ ನಾವು ಹುರುಳಿಕಾಳನ್ನ ಬೇಯಿಸೋಕೆ ಇಟ್ಕೊಳ್ಳೋಣ. ಅದು ಹೆಂಗೆ ಬೇಯಿಸೋದು ಅಂತ ಹೇಳ್ಕೊಡ್ತೀನಿ ಈಗ.
ಮೊದಲಿಗೆ ಇದನ್ನು ಹುರುಳಿ ನೆನೆಸಿಟ್ಕೊಂಡಿದ್ನಲ್ಲ, ಅದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಹಾಕೋಣ ಬೇಯಿಸ್ಕೊಳಕ್ಕೆ. ನೀರು ಹಾಕ್ಕೋತಾ ಇದ್ದೀನಿ ಒಂದು ಗ್ಲಾಸಷ್ಟು, ಸಾಕು. ಈಗ ಸ್ಟವ್ ಹಂಚ್ಕೊಳ್ಳೋಣ. ಈಗ ಚೆನ್ನಾಗಿ ಅದು ಬೇಯಲಿ, ಅದು ನೀಟಾಗಿ ಬೇಗ, ಯಾಕಂದರೆ ನೆಂದಿದೆಯಲ್ವಾ, ಬೇಗ ಒಂದು ಹತ್ತು ನಿಮಿಷ ಸಾಕು ಬೆಂದ್ಬಿಡುತ್ತೆ ಇದು. ಅದು ಬೇಯ್ತಾ ಇರಲಿ. ಒಂದು ಐದು ನಿಮಿಷ ಆಯಿತು ಬೇಯಿಸೋಕ್ಕಿಟ್ಟು, ಇನ್ನೊಂದು ಐದು ನಿಮಿಷ ಸಾಕು ಬೇಯುತ್ತೆ. ಬೆಂದಿದೆ ಒಂದು ಮುಕ್ಕಾಲು ಭಾಗ, ಇನ್ನೊಂದು ಸ್ವಲ್ಪ ಬೇಕು ನೋಡಿ, ಇನ್ನೊಂದು ಸ್ವಲ್ಪ ಬೆಂದಿದೆ ಇದು. ನೀರೆಲ್ಲ ಖಾಲಿಯಾಗಿದೆ. ನಿಮಗೆ ಬೇಕು ನೀರು ಜಾಸ್ತಿ ಬೇಕು, ರಸಂ ಮಾಡ್ಕೋಬೇಕು ಅಂದರೆ ಜಾಸ್ತಿ ನೀರು ಇಟ್ಕೊಳ್ಳಿ. ನಾನೇನು ರಸಂ ಮಾಡ್ತಿಲ್ಲ, ಬರೀ ಒಬ್ಬಟ್ಟಷ್ಟೇ ಮಾಡ್ತಾಯಿದ್ದೀನಿ. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಬೇಯ್ತಾ ಇದೆ ಇದು, ಬೆಂದಿದೆ ಇದು. ಇದಕ್ಕೆ ಈಗ ಬೆಲ್ಲ ಸೇರಿಸ್ಕೊಳ್ಳೋಣ. ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಏಲಕ್ಕಿ ಹಾಕ್ತಾಯಿದ್ದೀನಿ, ಒಂದೆರಡು ಏಲಕ್ಕಿ. ಕಾಯಿ ತುರಿ ಹಾಕ್ತಾಯಿದ್ದೀನಿ ಸ್ವಲ್ಪ. ಬೇಕಂದರೆ ಹಾಕ್ಕೊಳ್ಳಿ ಕಾಯಿ ತುರಿ, ಇಲ್ಲಾಂದರೆ ಬೇಡ. ನಾನು ಹಾಕ್ತಾ ಚೆನ್ನಾಗಿರುತ್ತೆ ಟೇಸ್ಟ್ ಕಾಯಿ ತುರಿ ಹಾಕಿದ್ರೆ. ಮಿಕ್ಸ್ ಮಾಡೋಣ. ಕರ್ಗಿದೆ ಚೆನ್ನಾಗಿ ಬೆಲ್ಲ ಆಗಿದೆ. ಇದನ್ನು ತೆಗಿಯೋಣ, ಮಿಕ್ಸಿ ಮಾಡ್ಕೊಳ್ಳೋಣ ಈಗ ಇದನ್ನು. ಸ್ವಲ್ಪ ಒಂದೆರಡು ನಿಮಿಷ ತಣ್ಣಗಾಗಲಿ. ನೋಡಿ, ರುಬ್ಕೊಂಡಿದ್ದೀನಿ, ಈ ಥರ ಆಗಿದೆ. ಇದನ್ನು ಇದು ಬೌಲಿಗೆ ತೊಗೊಳೋಣ. ಇದನ್ನು ನೋಡಿ, ಈ ಥರ ಆಗಿದೆ. ಒಂದು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ ಒಬ್ಬಟ್ಟಿಗೆ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಂದರೆ ಇನ್ನೂ ದೊಡ್ಡದು ಮಾಡ್ಕೊಳ್ಳಿ. ನೋಡಿ, ಈ ಸೈಜ್ ಮಾಡ್ತಾಯಿದ್ದೀನಿ ನಾನು, ಸಾಕು. ಐದು ಒಬ್ಬಟ್ಟಾಗಿದೆ ಆಗುತ್ತೆ ಇದು. ಈಗ ಕಣಕ ನೋಡೋಣ ಹೆಂಗಾಗಿದೆ ಅಂತ. ನೀರು ಹಾಕಿ ನೆನೆಸಿದ್ದೆ ಅದನ್ನು, ನೋಡೋಣ ಈಗ ಅದನ್ನು. ನೀರೆಲ್ಲ ತೆಗ್ದಿದ್ದೆ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಈಗ ಕೈಗೆ, ಚೂರು ಕೈಗೆ ಅಂಟದೇ ಇರಲಿ ಅಂತ. ನೋಡಿ ಆಗಿದೆ ಇದು. ಈಗ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ. ಅದು ಹೇಗೆ ತಟ್ಟೋದು ಅಂತ ಹೇಳ್ಕೊಡ್ತೀನಿ ನಾನೀಗ. ಈಗ ಒಬ್ಬಟ್ಟು ಹೇಗೆ ತಟ್ಟೋದು ಅಂತ ಹೇಳ್ಕೊಡ್ತೀನಿ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ, ಮನೇಲಿ ಯಾವುದಾದ್ರು ಪ್ಲಾಸ್ಟಿಕ್ ಇದ್ದರೆ. ಇಲ್ಲಾಂದರೆ ಅಂಗಡಿನಲ್ಲಿ ಒಬ್ಬಟ್ಟು ತಟ್ಟ ಕವರು ಅಂತಂದರೆ ನೋಡಿ ಈ ಥರ ಸಿಗುತ್ತೆ. ನಾವು ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಕಟ್ ಮಾಡಿ ಇಟ್ಕೊಬೋದು. ಈಗ ಫಸ್ಟು ಎಣ್ಣೆ ತೊಗೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ ಪೇಪರ್ ಮೇಲೆ, ನೀಟಾಗಿ ಸವರೋಣ.
ಕೈಗೆ ಎರಡು ಕೈಗೆ ಎಣ್ಣೆ ಹಚ್ಕೊಳ್ಳೋಣ. ನೋಡೋಣ, ಈ ಥರ ಮಾಡ್ಕೊಳ್ಳೋಣ. ಅದು ಉಂಡೆ ಮಾಡಿ ಇಟ್ಟಿದ್ನಲ್ಲ, ಅದನ್ನ ಇದಕ್ಕೆ ಸೇರಿಸೋಣ ಈಗ. ನೋಡಿ, ಇದು ನೀಟಾಗಿ ಕವರ್ ಮಾಡೋಣ. ನೀಟಾಗಿ ಈ ಥರ ಕವರ್ ಮಾಡ್ಕೊಳ್ಳೋಣ. ಈಗ ತಟ್ಟೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮತ್ತು ಹೆಲ್ತ್ಗೆ ಒಳ್ಳೇದ್ರಿ ಮೇಯ್ನು. ನಾವು ಮಾಮೂಲಿ ಬೇಳೆ ಹಾಕಿ ತಟ್ಟೋದು ಯಾವಾಗೂ ಇದ್ದಿದ್ದೆ ಮಾಮೂಲಿ. ತೊ ಈ ಸರ್ತಿ ನೀವು ಯುಗಾದಿ ಹಬ್ಬಕ್ಕೆ ಹುರುಳಿನಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಏನು ಡಿಫ್ರೆನ್ಸ್ ಅನಿಸಲ್ಲ, ಕಲ್ಲರ್ ಒಂಚೂರು ಚೇಂಜ್ ಅನಿಸುತ್ತೆ. ಯಾಕಂದರೆ ಕಲ್ಲರ್ ಸ್ವಲ್ಪ ಬ್ಲ್ಯಾಕ್ ಬರುತ್ತೆ, ಅದು ಬಿಟ್ಟರೆ ಬೇರೆ ಇನ್ನೇನು ಚೇಂಜ್ ಆಗಲ್ಲ. ಈ ಥರ ಹೆಂಚು ಕಾಯಕ್ಕೆ ಇಟ್ಕೊಳ್ಳೋಣ. ಈಗ ಕಾದಿದೆ ಹೆಂಚು, ಈಗ ಹಾಕ್ಕೊಳ್ಳೋಣ. ನೀಟಾಗಿ ಹಿಂಗೆ ತಗೊಳ್ಳಿ, ನೋಡಿ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ನೀಟಾಗಿ ಬರುತ್ತೆ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಆದರೂ ಆಗಲಿ ಸರಿ, ತುಪ್ಪ ಆದರೂ ಸರಿ ಹಾಕ್ಕೊಳ್ಳಿ. ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಮಾಡ್ಕೊಳ್ಳೋಣ. ಅದು ಬೇಯ್ತಾ ಇರಲಿ, ಬೇಯ್ತಾ ಇದೆ ಇದು. ನೀವು ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. obbattu ತಿನ್ನೋವಾಗ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಎಣ್ಣೆ ಯೂಸ್ ಮಾಡಿದ್ದೀನಿ. ಆಗಿದೆ ಇದು, ತೆಗಿಯೋಣ, ತೆಕ್ಕೊಳ್ಳೋಣ. ನೋಡಿ obbattu ರೆಡಿಯಾಗಿದೆ, ಹುರುಳಿ obbattu ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗೂ ತೊಗರಿಬೇಳೆ, ಕಡಲೆಬೇಳೆ, ಕಾಯಿ holige ಎಲ್ಲ ಮಾಡಿರ್ತೀರ, ಇದು ತುಂಬ ಚೆನ್ನಾಗಿರುತ್ತೆ. ಹೆಲ್ತ್ಗೂ ತುಂಬ ಒಳ್ಳೆಯದು. ಇದಕ್ಕೆ ತುಪ್ಪ ಅಥವಾ ಕಾಯಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಈ ಸತಿ ಯುಗಾದಿ ಹಬ್ಬಕ್ಕೆ, ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು.